ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಇದು ಸೋಮವಾರದ ವ್ಲಾಗ್. ಬೆಳಗ್ಗೆ ನಾವು ಎದ್ದ ತಕ್ಷಣ ಯಾವುದಾದ್ರೂ ಒಂದು ದೇವರಿನ ಸುಪ್ರಭಾತ ಕೇಳಬೇಕು, ಇಲ್ಲ ಅಂದರೆ ನಮಗೆ ಮೈಂಡ್ ಫ್ರೆಶ್ ಅನಿಸಲ್ಲ, ಇಡೀ ದಿನ ಬೋರ್ ಅನಿಸುತ್ತೆ. ಒಂದು ಸುಪ್ರಭಾತ ಕೇಳ್ಕೊತ ಎಲ್ಲ ಕೆಲಸಗಳನ್ನ ಮಾಡ್ಕೊತೀನಿ. ಈಗ ಬನ್ನಿ, ಒಂದು ರಂಗೋಲಿ ಡಿಸೈನ್ನ ನೋಡ್ಕೊಂಬನ್ನಿ. ಬೆಳಗ್ಗೆ ಎದ್ದ ತಕ್ಷಣ ಎಳ್ನೀರನ್ನು ಕುಡಿದ್ರೆ ತುಂಬ ಉಪಯೋಗ ಇದೆ. ಇದರಲ್ಲಿ ಪೊಟ್ಯಾಷಿಯಮ್, ಮೆಗ್ನೀಷಿಯಮ್ ಮತ್ತು ಕ್ಯಾಲ್ಶಿಯಂ ಇರುವುದರಿಂದ ನಮ್ಮ ದೇಹಕ್ಕೆ ತುಂಬಾ ಒಳ್ಳೆಯದು. ಹಾಗೆಯೇ ಮತ್ತು ಇದರ ಫೈಬರ್ ಅಂಶ ತುಂಬ ಜಾಸ್ತಿ ಇರುವುದರಿಂದ ಜೀರ್ಣಕ್ರಿಯೆ ಮತ್ತು ಮೋಷನ್ ಪ್ರಾಬ್ಲಮ್ ಯಾರಿಗಾದರೂ ಇತ್ತು ಅಂದರೆ ಬೆಳಗ್ಗೆ ಟೈಮು ಖಾಲಿ ಹೊಟ್ಟೆಯಲ್ಲಿ ಕುಡಿದ್ರೆ ತುಂಬ ಸಲೀಸಾಗಿ ಮೋಷನ್ ಹೋಗುತ್ತೆ. ತೂಕವನ್ನು ಕಡಿಮೆ ಮಾಡಲು ಸಹ ಇದು ಒಂದು ಸಹಾಯ ಮಾಡುತ್ತೆ ಅಂತ ಹೇಳ್ತೀನಿ. ಕೆಲವರು ಬೆಳಗ್ಗೆ ಎದ್ದ ತಕ್ಷಣ ಟೀ ಕಾಫಿ ಕುಡಿತಾರೆ. ಟೀ ಕಾಫಿ ಕುಡೀರಿ, ಆದರೆ ಬೆಳಗ್ಗೆ ಎದ್ದ ತಕ್ಷಣ ಮಾತ್ರ ಕುಡಿಬಾರ್ದು. ಅದು ಆರೋಗ್ಯವನ್ನು ತುಂಬಾ ಹಾಳು ಮಾಡುತ್ತೆ. ಇವತ್ತಿನ ತಿಂಡಿ ಬಂದು ಹೊರಗಡೆಯಿಂದ ತರಿಸ್ಕೊಂಡಿರೋದು. ಇಲ್ಲಿ ದಾವಣಗೆರೆ ಬೆಣ್ಣೆ ದೋಸೆ ಹೋಟೆಲ್ ಅಂತ ಇದೆ, ತುಂಬಾ ಚೆನ್ನಾಗಿ ಮಾಡ್ತಾರೆ. ಆದಷ್ಟು ಹೊರಗಡೆ ತಿಂಡಿ ತಿನಿಸನ್ನು ತಿನ್ನೋದು ತುಂಬಾ ಕಡಿಮೆ. ನಾವು ಬೆಳಿಗ್ಗೆ ಸ್ವಲ್ಪ ಲೇಟ್ ಆಯಿತು ಅಂತ ಹೋಗಿ ದೋಸೆ ತೊಗೊಂಬಂದಿದ್ದಾರೆ. ಅಂದರೆ ತುಂಬ ಹೈಜಿನಿಕ್ಕಾಗಿ ಮಾಡ್ತಾರೆ. ಸಂಜೆ ಸ್ವಲ್ಪ ನಿನ್ನೆ ಸಂಜೆ ಬಟ್ಟೆ ಒಣಗಾಕಿದ್ದೆ, ಸೊ ಅದನ್ನು ತೊಗೊಂಬರೋಕ್ಕಾಗಲಿಲ್ಲ, ಮರ್ತೋಯ್ತು. ಇವಾಗ ತಿಂಡಿ ಎಲ್ಲ ತಿನ್ಕೊಂಡು ಮೇಲೆ ಸ್ವಲ್ಪ ಬಟ್ಟೆ ಎಲ್ಲ ತೊಗೊಂಡು ನನ್ನ ಮಗನಿಗೆ ಸ್ವಲ್ಪ ಅಲ್ಲೇ ಒಂದು 5 ನಿಮಿಷ ಆಟ ಆಡಿಸ್ತೀನಿ. ಅವನಿಗೆ ಮೇಲೆ ಬಂದ ತಕ್ಷಣ ಖುಷಿ ಆಗಿಬಿಡುತ್ತೆ, ಫ್ರೀಯಾಗಿ ಆಟ ಆಡ್ಕೊತ ಇರ್ತಾನೆ. ಇಲ್ಲಿ ಮೇಲಿಂದ ವಾತಾವರಣ ನೋಡಿದ್ರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಗಾಳಿ ಬೆಳಕು ನೋಡಿ ಎಷ್ಟು ಚೆನ್ನಾಗಿದೆ, ನೇಚರ್ ನೋಡೋಕ್ಕೆ ಒಂಥರ ಖುಷಿ ಅಲ್ಲ. ಈಗ ಮಧ್ಯಾಹ್ನಕ್ಕೆ ನಾನು ಬಸ್ಸಾರು ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ, ಬಸ್ಸಾರು ಯಾವ ರೀತಿ ಮಾಡೋದು ಅಂತ ಹೇಳ್ಕೊಡ್ತೀನಿ. ಮೊದಲನೇದಾಗಿ ಹೆಸರು ಕಾಳು ಮತ್ತು ಬೇಳೆಯನ್ನು ತೊಗೊಂಡಿದ್ದೀನಿ. ಸೊ ಈಗ ಹೆಸರು ಕಾಳು ಬೇಳೆಯನ್ನು ಚೆನ್ನಾಗಿ ವಾಶ್ ಮಾಡ್ಕೋಬೇಕು. ಒಂದೆರಡು ಟೈಮು ಚೆನ್ನಾಗಿ ವಾಶ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ನಾನು ಮೆಂತ್ಯ ಸೊಪ್ಪು, ಅರಬೆ ಸೊಪ್ಪು ತೊಗೊಂಡಿದ್ದೀನಿ. ತುಂಬಾ ಚೆನ್ನಾಗಾಗುತ್ತೆ ಬಸ್ಸಾರು. ಸೊಪ್ಪನ್ನು 2-3 ಸಲ ಚೆನ್ನಾಗಿ ತೊಳ್ಕೊಂಡು ಚಿಕ್ಕದಾಗಿ ಹೆಚ್ಕೊಂಡು ಇಟ್ಕೊಂಡಿದ್ದೀನಿ. ಸೊ ಈಗ ನಾನು ಈಗ ಅರಬೆ ಮತ್ತು ಮೆಂತ್ಯ ಸೊಪ್ಪನ್ನು ನಾನು ಇವಾಗ ಕುಕ್ಕರಿಗೆ ಆ್ಯಡ್ ಮಾಡ್ತಾಯಿದ್ದೀನಿ. ನೋಡಿ, ಕುಕ್ಕರಿಗೆ ಹಾಕ್ತಾಯಿದ್ದೀನಿ.
ಕುಕ್ಕರಲ್ಲಿ ಬೇಗನೆ ಬಸ್ಸಾರು ಆಗಿಬಿಡುತ್ತೆ. ಪಾತ್ರೆಯಲ್ಲಾದರೆ ನಾವು ಕಾಯಬೇಕಾಗುತ್ತೆ, ಬೇಯೋ ತನಕ ಚೆಕ್ ಮಾಡ್ತಾ ಇರಬೇಕಾಗುತ್ತೆ. ಕುಕ್ಕರಲ್ಲಿ ಬೇಗ ಕ್ವಿಕ್ಕಾಗಿ ಆಗುತ್ತೆ. ಈಗ ಮಧ್ಯಾಹ್ನ ಊಟಕ್ಕೆ ಬರೋರಿಗಂತೂ ಬೇಗನೆ ಅಡುಗೆ ಮಾಡ್ಬೋದು. ಈಗ ನಾನು ಕುಕ್ಕರಿಗೆ 3 ಗ್ಲಾಸ್ ನೀರು ಹಾಕ್ಕೊತಾ ಇದ್ದೀನಿ. ನೀರನ್ನು ನೀವು ಜಾಸ್ತಿ ಹಾಕ್ಕೋಬಾರ್ದು, ಸಮ ಪ್ರಮಾಣವಾಗಿ ನೀರನ್ನು ಹಾಕ್ಕೋಬೇಕು. ನೀರು ಜಾಸ್ತಿ ಹಾಕ್ಕೊಂಡ್ರೆ ಏನಾಗುತ್ತಪ್ಪ ಅಂದರೆ ಕುಕ್ಕರಲ್ಲಿ ಸೊಪ್ಪೆಲ್ಲ ಬೆಂದು ಆ ವಿಸಿಲ್ ಒಳಗೆಲ್ಲ ಹೋಗ್ಬಿಡುತ್ತೆ. ಆಮೇಲೆ ಅದು ಕುಕ್ಕರ್ ಬ್ಲಾಸ್ಟ್ ಆಗೋ ಸಾಧ್ಯತೆಯೂ ಸಹ ಇರುತ್ತೆ. ಸೊ ಹಾಗಾಗಿ ಏನು ಮಾಡಬೇಕು, 3 ಲೋಟ ಇಲ್ಲ 4 ಲೋಟ ಅದ್ರ ಮೇಲೆ ನಾವು ಹಾಕ್ಕೋಬಾರ್ದು. ಈಗ ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ. ಮತ್ತು ಸಾಂಬಾರು ಮಾಡ್ಬೇಕಾದ್ರೂ ಉಪ್ಪು ಹಾಕಬೇಕು. ಇವಾಗಲೇ ಜಾಸ್ತಿ ಉಪ್ಪು ಹಾಕ್ಕೋಬೇಡಿ, ಸ್ವಲ್ಪ ಉಪ್ಪು ಹಾಕ್ಕೊಂಡು ಈ ಥರ ನೀಟಾಗಿ ತಿರುಗಿಸ್ತಾ ಇರಬೇಕು. ಉಪ್ಪೆಲ್ಲ ಅದಕ್ಕೆ ಅಂಟಬೇಕಲ್ವಾ. ಸೊ ನೀಟಾಗಿ ತಿರುಗಿಸಿ ಈಗ ನಾನು ಕುಕ್ಕರನ್ನು ಕ್ಲೋಸ್ ಮಾಡ್ತಾಯಿದ್ದೀನಿ. ರಬ್ಬರಿಂದ ನೀಟಾಗಿ ಕ್ಲೋಸ್ ಮಾಡ್ಕೋಬೇಕು. ಇದಕ್ಕೆ ನಾವು ಒಂದು ವಿಸಿಲ್ ಕೂಗಿಸ್ಕೊಂಡ್ರೆ ಸಾಕು. ಮತ್ತು 3-4 ವಿಸಿಲ್ ಕೂಗಿಸ್ಕೊಂಡ್ಬಿಟ್ರೆ ಫುಲ್ ಮೊಸರಾಗ್ಬಿಡುತ್ತೆ. ಆಮೇಲೆ ಬೇಳೆನೂ ನಮಗೆ ಕಣ್ಣಿಗೆ ಕಾಣಿಸಲ್ಲ. ಸೊ ಒಂದು ವಿಸಿಲ್ ಕೂಗಿಸ್ಕೊಂಡ್ರೆ ಸಾಕು, ಚೆನ್ನಾಗಾಗುತ್ತೆ. ಬೇಳೆ ಎಲ್ಲ ಚೆನ್ನಾಗಿ ಬೇಯುತ್ತೆ. ಮದುವೆಗಿಂತ ಮುಂಚೆ ನಾವು ಯಾವುದು ಅಡುಗೆ ಮನೆಗೆ ಹೋಗ್ತಾ ಇರಲಿಲ್ಲ, ತಟ್ಟೆನೂ ಸಹ ತೊಳಿತಾ ಇರಲಿಲ್ಲ. ಪ್ರತಿಯೊಂದು ಕೆಲಸ ನಮ್ಮಮ್ಮನೇ ಮಾಡ್ತಾಯಿದ್ರು, ನಾನು ಒಂದು ಸಹ ಹೆಲ್ಪ್ ಮಾಡ್ತಾ ಇರಲಿಲ್ಲ. ಇತ್ತೀಚೆಗೆ ಮದುವೆ ಆದಮೇಲೆ ಗೊತ್ತಾಗ್ತಿದೆ ಎಷ್ಟು ಕಷ್ಟ ಮನೆ ಕೆಲಸ ಅಲ್ಲ. ಅದರಲ್ಲೂ ಮಗು ಇದ್ದರೆ ಅಂತೂ ತುಂಬಾ ಕೆಲಸ, ದಿನ ಪೂರ್ತಿ ದಿನ ಹೆಂಗೆ ಕಳಿತೀವಿ ಅಂತಲೂ ಗೊತ್ತಾಗಲ್ಲ. ಮನಿ ಪ್ಲ್ಯಾಂಟ್ನ ಮನೆ ಒಳಗಡೆ ಇಟ್ಕೊಂಡ್ರೆ ಮನಿನ ಅಟ್ರ್ಯಾಕ್ಟ್ ಮಾಡುತ್ತೆ. ಹಾಗೆ ಮತ್ತು ಅಡುಗೆ ಮನೆ ಜಾಗದಲ್ಲಿ ಮನಿ ಪ್ಲ್ಯಾಂಟ್ ಇಟ್ಕೊಂಡ್ರೆ ನಾವು ಬೆಳಗ್ಗೆ ಎದ್ದ ತಕ್ಷಣ ಬಂದ ತಕ್ಷಣ ಏನೋ ಒಂಥರ ಗಿಡ ಹಸ್ರಾಗಿರುತ್ತಲ್ಲ, ನೋಡಿದ ತಕ್ಷಣ ಏನೋ ಒಂಥರ ಪಾಸಿಟಿವ್ ಎನರ್ಜಿ ಬಂದಂಗಾಗುತ್ತೆ. ಈಗ ನಾವು ಬಾಟಲಲ್ಲೆಲ್ಲ ಮನಿ ಪ್ಲ್ಯಾಂಟನ್ನು ಹಾಕಿರ್ತೀವಿ, ಕೆಲವ್ರಿಗೆ ಗೊತ್ತಿರಲ್ಲ, ನೀರಲ್ಲೇ ಹಾಗೆ ಬಿಟ್ಟಿರ್ತಾರೆ. ಯಾವುದೇ ಕಾರಣಕ್ಕೂ ಬಾಟ್ಲಲ್ಲಿ ನಾವು ಮನಿ ಪ್ಲ್ಯಾಂಟ್ ಹಾಕಿದಾಗ ಅದೇ ನೀರನ್ನು ಹಾಕಿ ಬಿಡಬಾರ್ದು. ನಾವು ವಾರದಲ್ಲಿ ಒಂದು ಸಲನಾದರೂ ಅದನ್ನು ಬಾಟ್ಲಿ ನೀರನ್ನ ಚೇಂಜ್ ಮಾಡ್ತಾ ಇರಬೇಕು. ಚೇಂಜ್ ಮಾಡ್ತಾಯಿದ್ರೆ ಚೆನ್ನಾಗಿ ಬೆಳೆಯುತ್ತೆ, ಗಿಡನೂ ಚೆನ್ನಾಗಿ ಬೆಳೆಯುತ್ತೆ. ಕುಕ್ಕರನ್ನು ಒಂದು ವಿಸಿಲ್ ಕೂಗಿಸ್ಕೊಳ್ಳಿ, ಜಾಸ್ತಿ ಕೂಗಿಸ್ಕೊಳಕ್ಕೆ ಹೋಗಬೇಡಿ. ಒಂದು ವಿಸಿಲ್ ಕೂಗಿದ್ರೆ ಸಾಕು. ನೋಡಿ ಎಷ್ಟು ಚೆನ್ನಾಗಿ ಬೆಂದ್ಬಿಡುತ್ತೆ. ಜಾಸ್ತಿ ವಿಸಿಲ್ ಕೂಗಿಸ್ಕೊಂಡ್ಬಿಟ್ರೆ ಏನಾಗುತ್ತಪ್ಪ ಅಂದರೆ ತುಂಬಾ ಅದು ಕಾಳೆಲ್ಲ ಬೆಂದೋಗ್ಬಿಡುತ್ತೆ, ಆಮೇಲೆ ನಮಗೆ ಸರಿ ಹೋಗಲ್ಲ, ಕುಕ್ಕರಲ್ಲಿ ಮಾಡ್ತಾ ಇರೋದಲ್ವ. ಸೊ ಹಂಗಾಗಿ ಒಂದು ವಿಸಿಲ್ಗೆ ಗಾಳಿ ವಿಸಿಲ್ ಎತ್ಬಿಡಬೇಕು, ಗಾಳಿ ಎಲ್ಲ ಹೋಗಿಸ್ಬಿಡ್ಬೇಕು, ಚೆನ್ನಾಗಾಗುತ್ತೆ. ಕುಕ್ಕರಲ್ಲಿ ಬೇಗನೆ ಕ್ವಿಕ್ಕಾಗಿ ಮಾಡ್ಬೋದು ಬಸ್ಸಾಂಬಾರನ್ನ. ಈಗ ನಾನು ನೀರನ್ನು ಪಾತ್ರೆಯಲ್ಲಿ ಹಾಕ್ಕೊತಾ ಇದ್ದೀನಿ. ಸೊಪ್ಪನ್ನು ಸಹ ಸಪ್ರೇಟಾಗಿ ಹಾಕ್ಕೊಳ್ತಾ ಇದ್ದೀನಿ, ಯಾಕಂದರೆ ಸೊಪ್ಪಲ್ಲಿ ಸ್ವಲ್ಪ ಏನಾದರೂ ನೀರಿನ ಅಂಶ ಏನಾದರೂ ಇದ್ದರೆ ಪಾತ್ರೆಯಲ್ಲಿ ಹಾಕ್ಬೋದು ಅಂತ. ಈಗ ನೀಟಾಗಿ ಹಾಕ್ಕೊಳ್ತಾ ಇದ್ದೀನಿ. ಈ ಬಿಸಿ ಬಿಸಿ ಇದೆ ಅದು, ಕುಕ್ಕರ್ ಸ್ವಲ್ಪ ಆರಿದ ಮೇಲೆ ಓಪನ್ ಮಾಡಬೇಕು, ಮತ್ತು ಕೈ ಸುಟ್ಕೊಂಡ್ರೆ ಕಷ್ಟ. ಸೊ ನಾವು ಇದಕ್ಕೆ ಸಾಂಬಾರು ಮಾಡೋಕ್ಕೆ ಏನು ಮಾಡಬೇಕು, ಸ್ವಲ್ಪ ಹುರ್ಕೋಬೇಕು. ಅಂದರೆ ನಾನಿವಾಗ ಈರುಳ್ಳಿ, ಟೊಮೊಟೊ, ಸ್ವಲ್ಪ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಕೆಂಪಾಗೋ ರೀತಿಲಿ ಹುರ್ಕೋಬೇಕು ಚೆನ್ನಾಗಿ.
ಎಣ್ಣೆ ಹಾಕಿದರೆ ಅದು ತಳೆ ಹಿಡಿಯಲ್ಲ ಈರುಳ್ಳಿ ಮತ್ತು ಟೊಮೊಟೊ. ಹಾಗೆಯೇ ಮತ್ತು ಸ್ವಲ್ಪ ಜೀರಿಗೆ, ಮೆಣಸು, ಎರಡೇ ಲವಂಗ, ಒಂಚೂರು ಏಲಕ್ಕಿ ಮತ್ತು ಕೊಬ್ಬರಿ ಹಾಕ್ಕೊಳ್ತಾ ಇದ್ದೀನಿ. ಒಂದು ಗೆಡ್ಡೆ ಬೆಳ್ಳುಳ್ಳಿ ಹಾಕ್ಕೊತಾ ಇದ್ದೀನಿ. ಬೆಳ್ಳುಳ್ಳಿ ಸಿಪ್ಪೆ ತೆಗಿಬಾರ್ದು, ಅದರ ಫೈಬರ್ ಅಂಶ ಇರುತ್ತೆ. ಈಗ ಚೆನ್ನಾಗಿ ನಾವು ಈಗ ತಿರುಗಿಸ್ತಾ ಇರಬೇಕು. ಸ್ವಲ್ಪ ಕರಿಬೇವು ಹಾಕ್ಕೊಂಡೆ. ಕರಿಬೇವು ಹಾಕ್ಕೊಂಡಾದ್ಮೇಲೆ ಸ್ವಲ್ಪ ಚೆನ್ನಾಗಿ ತಿರುಗಿಸ್ಬೇಕಿಲ್ಲ ಅಂದರೆ ಸೀದೋಗ್ಬಿಟ್ರೆ ಕಷ್ಟ. ಈ ಥರ ಚೆನ್ನಾಗಿ ಅಲ್ಲಾಡಿಸಿ ನಾವಿವಾಗ ಮಿಕ್ಸಿ ಜಾರಿಗೆ ಹಾಕ್ಕೊಳ್ತಾ ಇದ್ದೀನಿ. ಬಿಸಿ ಸ್ವಲ್ಪ ಇರುತ್ತೆ, ಬಿಸಿ ಇದ್ದ ತಕ್ಷಣ ಜಾರಿಗೆ ಹಾಕ್ಕೊಂಡ್ರೆ ಜಾರು ಹಾಳಾಗೋ ಸಾಧ್ಯತೆ ಇರುತ್ತೆ. ಸೊ ಹಾಗಾಗಿ ಸ್ವಲ್ಪ ತಣ್ಣಗಾದ ನಂತರ ಜಾರಿಗೆ ಹಾಕ್ಕೋಬೇಕು. ಈಗ ಸ್ವಲ್ಪ ಹುಣಸೆ ಹಣ್ಣು ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಎಷ್ಟು ಬೇಕೋ ಅಷ್ಟು, ಹುಳಿ ಜಾಸ್ತಿ ಬೇಕಂದರೆ ಸ್ವಲ್ಪ ಜಾಸ್ತಿ ಹುಣಸೆ ಹಣ್ಣು ಹಾಕ್ಕೊಳ್ಳಿ. ಈಗ ನಾನು ಕೊತ್ತಂಬರಿ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ಸ್ವಲ್ಪ ಖಾರದ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಖಾರ ಎಷ್ಟು ಬೇಕೋ ಆ ಪ್ರಮಾಣದ ಮೇಲೆ ನೋಡ್ಕೊಂಡು ಖಾರದ ಪುಡಿ ಹಾಕ್ಕೊಳ್ಳಿ. ನಮ್ಮದು ತುಂಬಾ ಖಾರ ಇದೆ, ಅಂದರೆ ಅಮ್ಮ ತಂದು ಕೊಟ್ಟಿದ್ದು ಖಾರದ ಪುಡಿ. ಸೊ ನಾನು ಇದಕ್ಕೆ ಸ್ವಲ್ಪ ಅರ್ಶಿನದ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ಕೊತ್ತಂಬರಿ ಸೊಪ್ಪು. ಈಗ ನಾವು ಚೆನ್ನಾಗಿ ಮಿಕ್ಸಿ ಮಾಡ್ಕೋಬೇಕು ನುಣ್ಣಗೆ ಆಗೋ ರೀತಿಲಿ. ಚೆನ್ನಾಗಿ ನುಣ್ಣಗಾಗೋ ರೀತಿಲಿ ಮಿಕ್ಸಿ ಮಾಡಿಕೊಂಡ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ಕಾಯಿ ಎಲ್ಲ ಹಾಕಿದ್ದೀವಲ್ಲ, ಅದು ನೀರು ಹಾಕಬಾರ್ದು. ತಕ್ಷಣ ನೀರು ಹಾಕ್ಬಿಟ್ರೆ ಅದು ಉಂಡೆ ಉಂಡೆ ಥರ ಬಂದ್ಬಿಡುತ್ತೆ ಕಾಯಿ. ಸೊ ಅದಕ್ಕೆ ಅದು ರುಬ್ಬಿದಾದಮೇಲೆ ನೀರು ಹಾಕ್ಕೊಂಡು ಚೆನ್ನಾಗಿ ಇದು ಮಾಡ್ಕೋಬೇಕು. ನೋಡಿ, ಈ ರೀತಿ ಬಂದಿದೆ, ಎಷ್ಟು ಚೆನ್ನಾಗಿದೆ. ಇವಾಗ ನಾವೇನು ಮಾಡಬೇಕಪ್ಪ ಅಂದರೆ ಅದನ್ನು ಸೈಡಿಗೆ ಇಟ್ಟು ಒಂದು ಪಾತ್ರೆ ತೊಗೋಬೇಕು. ಪಾತ್ರೆಗೆ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳಿ. ಎಣ್ಣೆ ಹಾಕ್ಕೊಂಡು ಎಣ್ಣೆ ಕಾದ ನಂತರ, ಎಣ್ಣೆ ಕಾದಿದೆ. ಈಗ ನಾವು ಸ್ವಲ್ಪ ಸಾಸಿವೆ ಹಾಕ್ಕೋಬೇಕು. ಫಸ್ಟು ಸಾಸಿವೆ ಹಾಕ್ಕೊಂಡಿದ್ದೀನಿ ನಾನು. ಸಾಸಿವೆ ಹಾಕ್ಕೊಂಡು ಸ್ವಲ್ಪ ಈರುಳ್ಳಿ ಹಾಕ್ಕೋಬೇಕು. ಈರುಳ್ಳಿ ಹಾಕಿದ ನಂತರ ಸ್ವಲ್ಪ ಕರಿಬೇವು ಹಾಕ್ಕೊಂಡು ಚೆನ್ನಾಗಿ ಅಲ್ಲಾಡಿಸ್ಬೇಕು. ಈ ಥರ ಚೆನ್ನಾಗಿ ತಿರುಗಿಸ್ತಾ ಇರಬೇಕು, ಇಲ್ಲಾಂದರೆ ಸೀದೋಗ್ಬಿಡುತ್ತೆ. ಈಗ ಮಸಾಲೆಗೆ ರುಬ್ಬಿಟ್ಕೊಂಡಿರ್ತೀವಲ್ಲ, ಅದನ್ನು ನೀವು ಇದಕ್ಕೆ ಆ್ಯಡ್ ಮಾಡಬೇಕು. ಒನ್ ಟೈಮ್ ಏನಾಗ್ಬಿಟ್ಟಿತ್ತಪ್ಪ ಅಂದರೆ ಬೇರೆ ನೀರು ಹಾಕ್ಬಿಟ್ಟಿದ್ದೆ. ನಾವೀಗ ಸಪ್ರೇಟಾಗಿ ತೆಗ್ದಿಟ್ಟಿರ್ತೀವಲ್ಲ ಬಸ್ಸಾರು ಮಾಡೋಕ್ಕೆ, ಸೊಪ್ಪೆಲ್ಲ ಬೆಂದೋಗಿರುತ್ತೆ ನೋಡು, ಆ ನೀರು ಚೆಲ್ಲಬಾರ್ದು, ಮತ್ತು ಮಿಸ್ಸಾಗಿ ಗೊತ್ತಿಲ್ದವ್ರು ಚೆಲ್ಗಿಲ್ದಿರ. ಈಗ ಅದಕ್ಕೆ ನೀರನ್ನ ಆ್ಯಡ್ ಮಾಡಿಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೋಬೇಕು. ನಿಮಗೆ ನೋಡಿ, ಬಸ್ಸಾಂಬಾರು ರೆಡಿ ಆಯಿತು. ಬೇಗನೆ ಕ್ವಿಕ್ಕಾಗಿ ಕುಕ್ಕರಲ್ಲಿ ಮಾಡಿಕೊಂಡ್ರೆ ಬೇಗನೆ ಆಗಿಬಿಡುತ್ತೆ. ಈಗ ಚೆನ್ನಾಗಿ ಕುದಿ ಬರಬೇಕದು. ಚೆನ್ನಾಗಿ ಕುದಿ ಬಂದರೆ ಅದು ಸಾಂಬಾರು ರೆಡಿಯಾಗಿದೆ ಅಂತ ಅರ್ಥ. ಈಗ ನಾವು ಮೊದಲನೇದಾಗಿ ಬಾಣಲಿಗೆ ನಾನು ಸ್ವಲ್ಪ ಎಣ್ಣೆ ಹಾಕ್ತಾಯಿದ್ದೀನಿ.
ಸೊಪ್ಪಿನ ಪಲ್ಯಕ್ಕೆ ರೆಡಿ ಮಾಡ್ಕೊಳ್ಳೋಣ.
ಎಣ್ಣೆ ಸ್ವಲ್ಪ ಚೆನ್ನಾಗಿ ಕಾಯಬೇಕು. ಎಣ್ಣೆ ಕಾದ ನಂತರ ಸ್ವಲ್ಪ ಸಾಸಿವೆ ನೋಡಿ ಚಟಪಟ ಅಂತ ಸಿಡಿಬೇಕು. ಇದಕ್ಕೆ ನಾನು ಸ್ವಲ್ಪ ಮೆಣಸು ಮತ್ತು ಬೆಳ್ಳುಳ್ಳಿಯನ್ನು ಹಾಕ್ತಾಯಿದ್ದೀನಿ. ಮೆಣಸಿನ್ಕಾಯಿ, ಮೆಣಸು ಅಂದರೆ ಮೆಣಸು ಅದೆಲ್ಲ ನೀಟಾಗಿ ಸಣ್ಣ ಲೋ ಫ್ಲೇಮಲ್ಲಿ ಇಟ್ಕೋಬೇಕು. ಜೋರಾಗಿ ಮತ್ತು ಜಾಸ್ತಿ ಉರಿಲಿ ಇಟ್ಕೊಂಡ್ಬಿಟ್ರೆ ಸೀದೋಗ್ಬಿಡುತ್ತೆ. ಈಗ ಸೊಪ್ಪನ್ನು ಸಪ್ರೇಟಾಗಿ ಇಟ್ಟಿದ್ವಲ್ಲ, ಆ ಸೊಪ್ಪನ್ನು ನಾನು ಇದಕ್ಕೆ ಆ್ಯಡ್ ಮಾಡ್ತಾಯಿದ್ದೀನಿ. ಚೆನ್ನಾಗಿ ಇವಾಗ ತಿರುಗಿಸ್ತಾ ಇರಬೇಕು.
ಆಲ್ರೆಡಿ ನಾವು ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೀವಲ್ವ, ನೋಡಿ ರುಚಿ ನೋಡಿ ಉಪ್ಪನ್ನ ಹಾಕ್ಕೋಬೇಕು, ಜಾಸ್ತಿ ಉಪ್ಪು ಹಾಕ್ಕೋಬಾರ್ದು. ಉಪ್ಪನ್ನ ಹಾಕ್ಕೊಂಡು ಚೆನ್ನಾಗಿ ಈ ಥರ 3-4 ಸಲ ಚೆನ್ನಾಗಿ ತಿರುಗಿಸ್ತಾ ಇರಬೇಕು. ತಿರುಗಿಸ್ತಾ ಇದ್ದರೆ ಸೊಪ್ಪು ತುಂಬಾ ರುಚಿ ಇದೆ, ಆಮೇಲೆ ತಿನ್ನೋಕ್ಕೂ ಸಹ ಚೆನ್ನಾಗಿರುತ್ತೆ. ಮುಂಚೆಗೆ ಈರುಳ್ಳಿ ಹಾಕ್ಕೊಂಡ್ರೆ ಟೇಸ್ಟ್ ಇರಲ್ಲ, ಅದಕ್ಕೆ ನಾನು ಇವಾಗ ಚಿಕ್ಕದಾಗಿ ಈರುಳ್ಳಿಯನ್ನು ಹೆಚ್ಕೊಂಡು ಈಗ ನಾನು ಸೊಪ್ಪಿನ ಪಲ್ಯಕ್ಕೆ ಹಾಕ್ತಾಯಿದ್ದೀನಿ. ಈ ಥರ ಮುದ್ದೆ ಮಾಡಿಕೊಂಡು ಮುದ್ದೆ ಮಧ್ಯದಲ್ಲಿ ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿಂದುಬಿಟ್ರೆ ಸ್ವರ್ಗಕ್ಕೆ ಎಲ್ಲಿದೆ ದಾರಿ ಅಂದರೆ ಇಲ್ಲೇ ಇದೆ ಅನ್ನೋ ರೀತಿಲಿ ಆಗುತ್ತೆ. ತುಂಬ ದುಡಿದು ಹೊರಗೆ ಬರ್ತಾ ಇರ್ತಾರಲ್ಲ, ಅವ್ರಿಗೆ ಈ ರೀತಿ ಮಾಡಿಕೊಟ್ಬಿಟ್ರೆ ತುಂಬಾ ಖುಷಿ ಪಡ್ತಾರೆ, ತುಂಬಾ ಟೇಸ್ಟಿಯಾಗಿರುತ್ತೆ. ಬಸ್ಸಾರು ಮಾಡೋದು ಕುಕ್ಕರಲ್ಲಿ ತುಂಬಾ ಈಸಿ. ಒಂದು ಸಲ ನೀವು ಸಹ ಟ್ರೈ ಮಾಡಿ ನೋಡಿ, ಚೆನ್ನಾಗಾಗುತ್ತೆ. ಮಕ್ಕಳಂತೂ ತುಂಬ ಇಷ್ಟಪಟ್ಟು ತಿಂತಾರೆ. ರಾಗಿ ಸ್ವಲ್ಪ ತಂಪು ಅಲ್ವಾ, ಆಮೇಲೆ ತುಪ್ಪ ಹಾಕಿದರೆ ಡೈಜೆಷನು ಸಹ ಚೆನ್ನಾಗಾಗುತ್ತೆ. ಈಗ ಮುದ್ದೆ ತಿಂದಿರೋದಕ್ಕೆ ಹೊಟ್ಟೆ ಸ್ವಲ್ಪ ಕರಗಬೇಕಲ್ಲ, ಸೊ ಈವ್ನಿಂಗ್ ಟೈಮು ನಾವು ಸ್ವಲ್ಪ ವಾಕಿಂಗ್ ಹೋಗ್ತೀವಿ ಹೊರಗಡೆ. ಇಲ್ಲಿ ಒಂದು ಅಮ್ಮನವರ ದೇವಸ್ಥಾನ ಇದೆ. ಆ ದೇವಸ್ಥಾನ ನೋಡೋಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನಾನು ಹಾಕುವಂಥ ಹೊಸ ವಿಡಿಯೋಗಳು ನೋಟಿಫಿಕೇಷನ್ ನಿಮಗೆ ಬರುತ್ತೆ. ವೀಡಿಯೋಸ್ ನೋಡ್ತಾ ಇದ್ದರೆ ಬಟ್ ಸಬ್ಸ್ಕ್ರೈಬ್ ಮಾಡ್ಕೊತಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ಈ ದೇವಸ್ಥಾನ ಮುಂಚೆ ತುಂಬ ಕಾಡೆಲ್ಲ ಇತ್ತಂತೆ, ಇಲ್ಲಿ ಜನಗಳೇ ಓಡಾಡ್ತಾ ಇರಲಿಲ್ಲಂತೆ. ಈ ದೇವಸ್ಥಾನದಲ್ಲಿ ನಾವು ಕರಿಯಮ್ಮ ಮತ್ತು ಗುತ್ಯಮ್ಮ ದೇವಸ್ಥಾನವನ್ನು ಕಾಣ್ತೀವಿ. ತುಂಬಾ ಚೆನ್ನಾಗಿದೆ. ಇಲ್ಲಿ ಜನವರಿ ತಿಂಗಳು ಜಾತ್ರೆನೂ ಸಹ ನಡೆಯುತ್ತೆ. ದೂರದಲ್ಲಿದೆ ಇದು, ಚೆನ್ನಾಗಿದೆ ನೋಡೋಕ್ಕೂ ಸಹ. ದೇವಸ್ಥಾನ ಒಳಗಡೆ ಹೋದರೆ ದೇವಸ್ಥಾನದಲ್ಲೇ ಅಲ್ವಾ ನೆಮ್ಮದಿ ಶಾಂತಿ ಎಲ್ಲದೂ ಸಿಗೋದು. ವಾಕಿಂಗ್ ಬಂದಂಗೂ ಆಗುತ್ತೆ, ದೇವಸ್ಥಾನಕ್ಕೂ ಹೋದಂಗೂ ಆಗುತ್ತೆ. ಮನೆಯಲ್ಲಿ ಹತ್ರದಲ್ಲೇ ಇರೋದು. ಚೆನ್ನಾಗಿದೆ, ವಾತಾವರಣ ಸಹ ತುಂಬಾ ಚೆನ್ನಾಗಿದೆ. ಯಾವ ದೇವಸ್ಥಾನಕ್ಕೂ ಕರ್ಕೊಂಡೋದ್ರೆ ನನ್ನ ಮಗನಿಗೆ ಗಂಟೆ ಹೊಡಿಸ್ತಾ ಇರಬೇಕು, ಇಲ್ಲ ಅಂದರೆ ಅವನು ಬಿಡೋದಿಲ್ಲ ಗಂಟೆ ಹೊಡೆಯೋ ತನಕನೂ. ನಾವು ಗರ್ಭಗುಡಿ ಒಳಗೆ ಗುತ್ಯಮ್ಮ ಮತ್ತು ಕರಿಯಮ್ಮನ ದೇವಸ್ಥಾನವನ್ನು ಕಾಣ್ತೀವಿ. ಶುಕ್ರವಾರದಂದು ತುಂಬ ಅಲಂಕಾರವಾಗಿ ಪೂಜೆ ಪುನಸ್ಕಾರ ಎಲ್ಲ ಮಾಡ್ತಾರೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೋದು ಮಾತ್ರ ಮರಿಬೇಡಿ. Thank you for watching. Bye.